ಹಲವು ವರ್ಷಗಳ ಹಿಂದೂಗಳ ಹೋರಾಟಕ್ಕೆ ಜಯ ಸಿಕ್ಕಿದ್ದು, ಜನವರಿ ಇಪ್ಪತ್ತ ಎರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಭವ್ಯ ಮಂದಿರ ಲೋಕಾರ್ಪಣೆಗೊಳ್ಳಲಿದೆ. ರಾಮ ಮಂದಿರದ ಪವಿತ್ರ ಮಂತ್ರಾಕ್ಷತೆಯನ್ನ ತಾಲೂಕಿನ ಎಲ್ಲಾ ಮನೆಗಳಿಗೆ ಹಂಚುವ ಅಭಿಯಾನ ಜನವರಿ ಒಂದರಿಂದ ಹದಿನೈದು ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತಿದೆ. ಇಡೀ ದೇಶ ಸದ್ಯ ಜೈ ಶ್ರೀರಾಮ್ ಎಂದು ಪಠಿಸುತ್ತಿದೆ. ಹೀಗಿರುವಾಗ ಕಾಫಿನಾಡು ಚಿಕ್ಕಮಗಳೂರು ವಿಶೇಷ ಘಟನೆಯೊಂದಕ್ಕೆ ಸಾಕ್ಷಿಯಾಗಿದೆ.
Is uh, you know uttered by the Supreme God uh, Narayana, which contains everything, every language, every language, every word of human being contact, you know, communicates.
Wow. Yeah, the first one.
It is the condensed pillar, and a pill, pill of all the language.
What's that? What do you, what do you say? Pillar?
Pill, pill, condensed pill, tablet like kind of.
Pill. Ah, okay. Wow. Yeah, yeah.
That is an om.
It's all.
Yeah,
Wow, everything. Beautiful.
everything.
Wow, that's so cool.
It is, it is how R N A is coded, right?
It relates.
You know R N A, D N A, R N A.
No.
Okay. So if the you know uh, every uh, you know anatomy of a human body is coded in a single R N A. It's like a cell of a human body.
Wow, yeah, yeah.
Yeah, every information, you know how many drugs you take in before, every information will be there in R N A.
Yeah.
So that kind of you know decoding, coding is the, is the uh, letter O.
Yeah. Wow. So it's like everything.
Super, everything.
Wow, that's beautiful.
Chikkamagaluru ಜಿಲ್ಲೆಯಲ್ಲೂ ರಾಮ ಮಂದಿರದ ಮಂತ್ರಾಕ್ಷತೆ ಹಂಚುವ ಅಭಿಯಾನ ನಡೆಯುತ್ತಿದ್ದು, ಇಂಗ್ಲೆಂಡ್ ಪ್ರಜೆಗೂ ಕೂಡ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮನ ಪವಿತ್ರ ಮಂತ್ರಾಕ್ಷತೆಯನ್ನ ಹಂಚಿಕೆ ಮಾಡಲಾಗಿದೆ. ಹೌದು, ಹೆರಾಲ್ಡ್ ಮೂಲತಃ ಇಂಗ್ಲೆಂಡ್ನವರು. ಪ್ರಪಂಚದ ಇಪ್ಪತ್ತೈದಕ್ಕೂ ಹೆಚ್ಚು ದೇಶವನ್ನ ಸೈಕಲ್ನಲ್ಲೇ ಸುತ್ತಿ ಭಾರತಕ್ಕೆ ಒಂಬತ್ತನೇ ಬಾರಿ ಆಗಮಿಸಿದ ಹೆರಾಲ್ಡ್ ಸದ್ಯ ಕೊಪ್ಪ ತಾಲೂಕಿನ ಮೆಣಸಿನಹಾಡಿಯ ಭಾಗದಲ್ಲಿ ಕ್ಯಾಂಪ್ ಹಾಕಿಕೊಂಡಿದ್ದಾರೆ. ಈ ವೇಳೆ ಅವರನ್ನ ಭೇಟಿ ಮಾಡಿದ ಅಲ್ಲಿನ ಗ್ರಾಮಸ್ಥರು ಹೆರಾಲ್ಡ್ ಅವರಿಗೆ ಆತಿಥ್ಯ ನೀಡಿದ್ದಾರೆ. ಮಲೆನಾಡಿನ ಸಂಸ್ಕೃತಿಯ ಬಗ್ಗೆ, ಹಿಂದೂ ಧರ್ಮ, ಭಗವದ್ಗೀತೆ ಹಾಗೂ ಅಯೋಧ್ಯೆ ಹೋರಾಟದ ಕುರಿತಂತೆ ಗ್ರಾಮಸ್ಥರಾದ ವಾಸೇಗೌಡ ಹಾಗೂ ಸಂಪತ್ ಕುಮಾರ್ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರು. ಹಾಗೆಯೇ ರಾಮ ಮಂದಿರದ ಪವಿತ್ರ ಮಂತ್ರಾಕ್ಷತೆಯನ್ನ ಹೆರಾಲ್ಡ್ ಅವರಿಗೆ ನೀಡಿದ್ದಾರೆ. ಇನ್ನು ಇಂಗ್ಲೆಂಡ್ನ ಪ್ರಜೆಯಾದ ಹೆರಾಲ್ಡ್ ಕೈಯಲ್ಲಿ ಓಂ ಟ್ಯಾಟೂ ಹಾಕಿಸಿಕೊಂಡಿದ್ದಾರೆ. ಭಾರತಕ್ಕೆ ಇದು ಅವರ ಒಂಬತ್ತನೇ ಭೇಟಿಯಾಗಿದ್ದು, ಹಿಂದೂ ಧರ್ಮದ ಬಗ್ಗೆ ಹೆರಾಲ್ಡ್ ಸಾಕಷ್ಟು ಅಭಿಮಾನ ಹೊಂದಿದ್ದಾರೆ. ಹೆರಾಲ್ಡ್ ಪ್ರತಿ ಬಾರಿ ಭಾರತಕ್ಕೆ ಭೇಟಿ ನೀಡಿದಾಗಲೂ ಇಲ್ಲಿನ ಜೀವನ ಶೈಲಿ, ದೇವಾಲಯಗಳ ನಿರ್ಮಾಣ, ಆಚರಣೆಗಳು ಸೇರಿದಂತೆ ಹಿಂದೂ ಧರ್ಮದ ಕುರಿತು ಸಾಕಷ್ಟು ಅಭಿಮಾನ ಹೊಂದಿದ್ದಾರೆ. ಅಲ್ಲದೆ ಅವರ ಕೈಯಲ್ಲಿ ಓಂ ಟ್ಯಾಟೂ ಹಾಕಿಸಿಕೊಂಡಿರುವುದು ಕೂಡ ವಿಶೇಷವಾಗಿದೆ.